ಒಂದು ಸಂಭ್ರಮದ ದಿನ ಕನ್ನಂಬಾಡಿ ಕಟ್ಟೆ ನಮ್ಮೆಲ್ಲರ ಅನ್ನದ ತಟ್ಟೆ ಹಾ ತಾನೆ ಇಲ್ಲಿಂದ ಹಿಡಿದು ಮಂಡ್ಯ ಮೈಸೂರು ಚಾಮರನಗರ ಹಾಸನ ತಮಿಳುನಾಡು ಎಲ್ಲರೂ ಕೂಡ ಈ ತಟ್ಟೆಯಿಂದ ಈ ಕಟ್ಟೆಯಿಂದ ಅನ್ನದ ತಟ್ಟೆಯನ್ನ ಇಟ್ಕೊಂಡಿದ್ದಾರೆ ಇದು ನಮ್ಮ ಬದುಕಿನ ಒಂದು ಜೀವ ನದಿ ಇವತ್ತು ನಾವು ನೀವೆಲ್ಲ ತೊಂಬತ್ತ ಎರಡು ವರ್ಷ ಆದ್ರೂ ಕೂಡ ಬಹಳ ಸಂಭ್ರಮದಿಂದ ಈ ತಾಯಿಗೆ ನಮನ ಅರ್ಪಿಸ್ಲಿಕ್ಕೆ ನಾವೆಲ್ಲ ಇಲ್ಲಿಗೆ ಬಂದಿದ್ದೇವೆ ನಮ್ಮ ನಾಡ ದೇವತೆ ಚಾಮುಂಡೇಶ್ವರಿಯ ಆಶೀರ್ವಾದವನ್ನ ಪಡೆದು ರಾಜ್ಯದ ಜನತೆಗೆ ಉತ್ತಮವಾದಂತ ಮಳೆ ಸಿಗ್ಲಿ ಅಂತ ಹೇಳಿ ನಾವು ನೀವೆಲ್ಲ ಪ್ರಾರ್ಥನೆಯನ್ನ ನಾವು ಮಾಡಿದ್ದೇವೆ ಮೇಲ್ನಡಿನಂತ ಮೋಡಕ್ಕೆ ಪ್ರಕೃತಿಗೆ ಈ ತಾಯಿಗೆ ಯಾರ ಅಧಿಕಾರದಲ್ಲಿದ್ದಾರೆ ಯಾವ ಪಕ್ಷದಲ್ಲಿದ್ದಾರೆ ಅಂತ ಹೇಳಿ ಅವಕ್ ಯಾವಕ್ಕೂ ಗೊತ್ತಿಲ್ಲ ನಿಮ್ಮ ಬದುಕು ನಿಮ್ಮ ಭಾವನೆ ನಿಮ್ಮ ಭಕ್ತಿ ಇವೆಲ್ಲ ಗಮನ ಇಟ್ಕೊಂಡು ನೀವು ನಾವೆಲ್ಲ ಸೇರಿ ಪ್ರಾರ್ಥನೆಯನ್ನ ನಾವು ಮಾಡ್ತೇವೆ ಮನುಷ್ಯನ ಪ್ರಯತ್ನ ವಿಫಲ ಆಗ್ಬೋದು ಆದ್ರೆ ಪ್ರಾರ್ಥನೆಗೆ ಫಲ ಸಿಗ್ತದೆ ಇದಕ್ಕೆ ಈ ತಾಯಿ ತುಂಬ ಹರಿತಾ ಇರೋದೇ ಒಂದು ದೊಡ್ಡ ಸಾಕ್ಷಿ ನಮ್ಮ ಸ್ನೇಹಿತರಾದಂತ ನಿಮ್ಮ ಕ್ಷೇತ್ರದ ಶಾಸಕರಾದಂತಹ ಈ ಜಿಲ್ಲೆಯ ಸ್ಥಳೀಯ ಶಾಸಕರಾದಂತಹ ನಮ್ಮ ರಮೇಶ್ ಸಿದ್ದೇಗೌಡರು ಅನೇಕ ವಿಚಾರಗಳನ್ನ ಪ್ರಸ್ತಾವನೆಯನ್ನ ಮಾಡಿದ್ದಾರೆ ನಮ್ಮ ಚರಾಯಸ್ವಾಮಿ ಅವರು ನಿಮ್ಮ ಜಿಲ್ಲಾ ಮಂತ್ರಿ ಅವರ ರೈತರ ಬದುಕನ್ನು ಅಚ್ಚಕಟ್ಟು ಮಾಡಬೇಕು ಅಂತ ಹೇಳಿ ಈ ರಾಜ್ಯದಲ್ಲಿ ಒಂದು ಸಮರ್ಪಕವಾದಂತ ಒಂದು ಮಾರ್ಗದರ್ಶನವನ್ನ ಕೊಡ್ತಾ ಇದ್ದಾರೆ ನಿಮ್ಮ ಜಿಲ್ಲೆಗೆ ಒಂದು ಇತಿಹಾಸ ಪುಟಕ್ಕೆ ಸೇರ್ಬೇಕು ಅಂತ ಹೇಳಿ ಈ ಜಿಲ್ಲೆಯಿಂದ ಕೃಷಿ ವಿಶ್ವವಿದ್ಯಾಲಯನ ಕೂಡ ಪ್ರಾರಂಭವನ್ನ ಮಾಡ್ತಾ ಇದ್ದಾರೆ ಇದು ನಿಮ್ಮ ಜಿಲ್ಲೆಗೆ ಒಂದು ದೊಡ್ಡ ರೈತರ ಬದುಕಿಗೆ ಒಂದು ದೊಡ್ಡ ಮಾರ್ಗದರ್ಶನ ಕೊಡುವಂತ ಕೆಲಸ ಕೂಡ ಇವತ್ತು ಮಾಡ್ತಾ ಇದ್ದಾರೆ ಭಾರತದ ಏಳು ಪವಿತ್ರವಾದಂತಹ ನದಿಗಳಲ್ಲಿ ನಮ್ಮ ಕಾವೇರಿ ನದಿ ಕೂಡ ಒಂದು ಗಂಗೆ ಯಮುನೆ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಈ ಏಳನ್ನು ಕೂಡ ಈ ಭಾರತ ಭೂಮಿಯ ಪ್ರತಿ ಪ್ರತಿಯೊಂದು ಜನರು ಕೂಡ ಅವರ ಬದುಕಿಗೆ ಕುಡಿಯೋ ನೀರಿಗೆ ವ್ಯವಸಾಯಕ್ಕೆ ಕೈಗಾರಿಕೆಗೆ ಎಲ್ಲರೂ ಕೂಡ ನಾವೆಲ್ಲ ಉಪಯೋಗಿಸ್ಕೊಳ್ತಾ ಇದ್ದೇವೆ ನಮ್ಮ ಸರ್ಕಾರ ಈ ವರ್ಷ ಎಂಬತ್ತೆರಡು ಲಕ್ಷ ಹೆಕ್ಟೇರ್ಗೆ ಬಿತ್ತೆ ಕಾರ್ಯವನ್ನ ಈಗಾಗಲೇ ಕಾರ್ಯಕ್ರಮವನ್ನು ರೂಪಿಸಿಕೊಂಡು ಗುರಿಯನ್ನು ಹೊಂದಿಕೊಂಡಿದೆ ಈಗಾಗಲೇ ಅರವತ್ತಾರು ಲಕ್ಷ ಹೆಕ್ಟೇರ್ ರೈತನ ಬಿದ್ದೆ ಕಾರ್ಯವನ್ನು ಕೂಡ ಇವತ್ತು ಮಾಡಿಕೊಂಡು ಬಂದಿದ್ದಾರೆ ಕಳೆದ ವರ್ಷ ಇನ್ನೂರ ಇಪ್ಪತ್ತ್ ಮೂರು ತಾಲೂಕುಗಳಲ್ಲಿ ಬರ ಇತ್ತು ಈ ವರ್ಷ ನಿರೀಕ್ಷೆ ಮೀರಿ ಇಡೀ ರಾಜ್ಯದ ಉದ್ದಕ್ಕೂ ಕೂಡ ಮಳೆ ಆಗಿದೆ ಅನೇಕರು ನಮ್ಮ ಸರ್ಕಾರ ಬಂದ ಮೇಲೆ ಬರಗಾಲ ಬಂತು ಅಂತ ಹೇಳಿ ಬಹಳ ಟೀಕೆ ಟಿಪ್ಪಣಿಯನ್ನ ಮಾಡಿದ್ರು ಮಾಧ್ಯಮ ಸ್ನೇಹಿತರಿಗೆ ಒಂದು ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ ಒಂದು ಸಂದೇಶ ಕೊಡಬೇಕು ಟೀಕೆಗಳು ಸಾಯ್ತವೆ ನಮ್ಮ ಕೆಲಸಗಳು ಉಳಿತವೆ ಅದಕ್ಕೆ ಇವತ್ತು ಈ ಏನು ಒಂದು ಪ್ರಯತ್ನ ಇದೆ ನಮ್ಮ ಈ ಒಂದು ಕಾವೇರಿ ಜಲಾಲಯ ಪ್ರದೇಶಕ್ಕೆ ಒಂದು ಹೊಸ ದಿಕ್ಕನ ಅಂತ ಅಂತೇಳಿ ಈಗಾಗಲೇ ನಾವು ಈ ಒಂದು ನಾಲೆಗಳನ್ನ ಶುದ್ಧೀಕರಣ ಮಾಡಬೇಕು ಅಂತ ಹೇಳಿ ಕಳೆದ ವರ್ಷ ಸಂಪೂರ್ಣವಾಗಿ ಎಲ್ಲ ನಾಲೆಗಳನ್ನ ಶುದ್ಧಿ ಮಾಡಿ ಆ ಕೊನೆಯವರೆಗೂ ನೀರು ತುಂಬಬೇಕು ಅಂತ ಹೇಳಿ ಒಂದು ಪ್ರಯತ್ನ ಮಾಡ್ತಾ ಇದ್ದೇವೆ ಕಳೆದ ನಾಲ್ಕು ದಿನದೇ ನಮ್ಮ ವಿಧಾನಸೌಧದಲ್ಲಿ ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಒಂದು ನಲ್ಲಿ ಮತ್ತು ಅಸೆಂಬ್ಲಿಯಲ್ಲಿ ವಿಧಾನ ಪರಿಷತ್ನಲ್ಲಿ ವಿಧಾನಸಭೆಯಲ್ಲಿ ಇಡೀ ರಾಜ್ಯದ ನಮ್ಮ ರೈತರ ಬದುಕುಗೋಸ್ಕರ ಕೊನೆಯ ಹಳ್ಳಿವರೆಗೂ ಕೂಡ ಆ ನೀರನ್ನು ತಲುಪಬೇಕು ಅಂತೇಳಿ ಸಾವಿರದ ಒಂಬೈನೂರ ಅರವತ್ತ ನಾಲ್ಕು ಅರವತ್ತೈದರಲ್ಲಿ ಒಂದು ತಿದ್ದುಪಡಿಯ ಒಂದು ಕಾನೂನು ಇತ್ತು ಈಗ ಕಾತು ಕಾನೂನಿಗೆ ಬದಲಾವಣೆಯನ್ನು ಮಾಡಿ ನಮ್ಮ ಕೊನೆ ರೈತರಿಗೂ ಕೂಡ ನಾವು ಉಳಿಸ್ಬೇಕು ಈ ನೀರು ತಲುಪಬೇಕು ಅಂತೇಳಿ ಒಂದು ಹೊಸ ಕಾನೂನನ್ನು ನಾವು ತಂದಿದ್ದೇವೆ ಇದಕ್ಕೆ ನಿಮ್ಮೆಲ್ಲರ ಸಹಕಾರ ಬಹಳ ಅವಶ್ಯಕತೆ ಇದೆ ಯಾರಿಗೆ ಏನು ನೀರು ಪಾಲು ನಿಗದಿಯಾಗಿದೆ ಆ ನೀರನ್ನು ತೆಗೆದುಕೊಂಡು ಕೊನೆಯಿಂದ ಮೇಲುಗಡೆವರೆಗೂ ಕೂಡ ಆ ರೈತನ ಬದುಕನ್ನು ಶುರು ಮಾಡಬೇಕು ರೈತನಿಗೆ ಸಂಬಳ ಇಲ್ಲ ರೈತನಿಗೆ ಪ್ರಮೋಷನ್ ಇಲ್ಲ ರೈತನಿಗೆ ಲಂಚ ಇಲ್ಲ ಈ ರೈತನಿಗೆ ರಿಟೈರ್ಮೆಂಟ್ ಇಲ್ಲ ಈ ರೈತನ ಉಳಿಸ್ಬೇಕು ಇವತ್ತು ನಾವು ಅಧಿಕಾರ ಬರುವ ಮುಂಚೆ ಬಂದ ಮೇಲೆ ಮಳೆ ಬರುವುದಿಲ್ಲ ಅಂತ ಬಹಳ ಜನ ಟೀಕೆ ಟಿಪ್ಪಣಿ ಮಾಡ್ತಾ ಇದ್ರು ಅದಕ್ಕೆ ಉತ್ತರ ನಾನೇನು ಹೇಳಬೇಕಾಗಿಲ್ಲ ಮೊನ್ನೆ ಬಹಳ ಅರ್ಜೆಂಟ್ ನಲ್ಲಿ ನಮ್ಮ ಅಥಾರಿಟಿಯವರು ಒಂದು ಮೀಟಿಂಗ್ ಮಾಡಿ ಇವತ್ತು ನಾವು ತಮಿಳುನಾಡಿಗೆ ನೂರ ಎಪ್ಪತ್ತೇಳು ಟಿ ಸಿ ಬಿಡಬೇಕು ಆದೇಶ ಆಗಿದೆ ಆದೇಶ ಪಾಲನೆ ಮಾಡಕ್ಕೆ ನಾವು ಬದ್ಧವಾಗಿದ್ದೇವೆ ಇವತ್ತು ನಲವತ್ತು ಟಿ ಸಿ ಈ ತಿಂಗಳು ಕೊನೆಗೆ ನಾವು ಬಿಡಬೇಕು ಈಗಾಲೇ ಸುಮಾರು ಎಂಬತ್ತ ಮೂರು ಟಿ ಎಂ ಸಿ ಎಂಬತ್ನಾಲ್ಕು ಟಿ ಎಂ ಸಿ ಹರಿದು ತಾಯಿ ಹರಿದಿದ್ದಾರೆ ನಾನು ಬಿಟ್ಟೆ ಸಿದ್ದರಾಮಯ್ಯ ಬಿಟ್ಟೆ ಅಂತ ನಾನು ಹೇಳಿಕ್ಕೆ ತಯಾರಿಲ್ಲ ನಾವು ಬಿಡುವಂತ ಟೀಕೆ ನಮ್ಮ ಮೇಲೆ ಬೇಕಾದಷ್ಟು ನಮ್ಮ ಸ್ನೇಹಿತಗಳು ಮಾಡ್ತಾ ಇದ್ರು ಆ ತಾಯಿ ಕೃಪೆ ಆಶೀರ್ವಾದ ಸಾವಿರದ ಒಂಬೈನೂರ ಹದಿನೆಂಟು ಹತ್ತೊಂಬತ್ತರಲ್ಲಿ ನೂರ ಹದಿನೇಳು ಟಿ ಎಂ ಸಿ ನಾನೂರು ನಾಲ್ಕು ಟಿ ಎಂ ಸಿ

ಮುಂದೆ ಇದೇ ರೀತಿ ಮಳೆ ಬೆಳೆದು ಈ ರಾಜ್ಯದ ಜನತೆ ಮತ್ತು ತಮಿಳುನಾಡಿನ ರೈತರಿಗೆ ಅನುಕೂಲ ಆಗಲಿ ಅಂತ ಹೇಳಿ ನಾವು ನೀವೆಲ್ಲ ತಾಯಿ ಚಾಮುಂಡಿಯಲ್ಲಿ ಪ್ರಾರ್ಥನೆ ಮಾಡಿ ಈ ಕಾವೇರಿ ದೇವತೆಯ ದೇವಿಯ ಆಶೀರ್ವಾದಕ್ಕೆ ನಾವೆಲ್ಲ ಇಲ್ಲಿ ಕೂತಿದ್ದೇವೆ ಮೇಕೆದಾಟು ಒಂದು ಪರಿಹಾರ ಅದಕ್ಕೆ ನಾವೆಲ್ಲ ಒಂದು ದೊಡ್ಡ ಹೋರಾಟವನ್ನು ಮಾಡೋದು ಹೆಜ್ಜೆ ಹಾಕುತ್ತೇವೆ ಹೆಜ್ಜೆ ಹಾಕುತ್ತೇವೆ ಅಂತ ಹೇಳಿ ಕಾವೇರಿ ಜನಾಲಯ ಪ್ರದೇಶದ ಜನತೆಗೆ ನೀರನ್ನು ಕೊಡಬೇಕು ಬ್ಯಾಲೆನ್ಸಿಂಗ್ ರಿವೈಸರ್ ರಿಸರ್ವೇರ್ ಮಾಡಬೇಕು ಅಂತೇಳಿ ನಾವೆಲ್ಲ ಮೇಕೆದಾಟಿಂದ ಪ್ರಾರಂಭ ಮಾಡಿದ್ರು ನಮ್ಮ ವಿರೋಧ ಪಾರ್ಟಿಗಳು ನಮ್ಮನ್ನು ನಿಲ್ಲಿಸಬೇಕು ಅಂತೇಳಿ ಬೇಕಾದಷ್ಟು ಕೇಸ್ಗಳು ಒಂದು ಇನ್ನೂರು ಜನ ನಾಯಕರ ಮೇಲೆ ಕೇಸ್ ನಮ್ಮ ಹೋರಾಟ ನಿಂತುಕೊಳ್ತು ಕೋವಿಡ್ ಸಂದರ್ಭ ನಿಮ್ಮ ಮಂಡ್ಯದವರು ಪಾದಯಾತ್ರೆ ಜಿ ಆಗ್ಬೇಕಾಯ್ತು ನಮ್ಮೆಲ್ಲ ಮಂಡ್ಯ ನಾಯಕರುಗಳೆಲ್ಲ ಪಂಚೆ ಉಟ್ಕೊಂಡು ಕಬ್ಬು ಇಟ್ಕೊಂಡು ಎಲ್ಲ ಬಂದು ಹೊಡಬೇಕು ಅನ್ನೋ ದಿನನೇ ಆವತ್ತು ನಾವು ರಾಮನಗರದಲ್ಲಿ ನಿಲ್ಲುವಂತ ಒಂದು ಪರಿಸ್ಥಿತಿ ಒಂದು ಶಪಥವನ್ನ ಮಾಡ್ದು ಒಂದು ಸಂಕಲ್ಪವನ್ನು ಮಾಡ್ದು ಏನಾದ್ರೂ ಚಿಂತೆ ಇಲ್ಲ ಜೈಲ್ಗೆ ಹೋದ್ರು ಚಿಂತೆ ಇಲ್ಲ ಕೇಸ್ ಹಾಕಿದ್ರು ಚಿಂತೆ ಇಲ್ಲ ಯಾವ ಕೋವಿಡ್ ಕೂಡ ಪ್ರಕೃತಿ ಪ್ರಕೃತಿಯ ನಿಯಮದ ಮುಂದೆ ಆ ಭಗವಂತ ತಾಯಿ ಚಾಮುಂಡಿ ನಮ್ಮನ್ನ ಬದುಕಿಸ್ತಾಳೆ ಅಂತೇಳಿ ಅಲ್ಲಿಂದನೆ ಅಂತ ಅಂತೇಳಿ ನಾವು ಮಾತನ್ನು ಕೊಟ್ಟು ಅದಾದ್ಮೇಲೆ ಬೆಂಗಳೂರು ಕೂಡ ನಡೆದು ನಮ್ಮ ಜನರಿಗೆ ಒಂದು ದೊಡ್ಡ ಸಂದೇಶವನ್ನ ಕೊಟ್ಟು ಈ ರಾಜ್ಯದ ಜನತೆ ಕಾವೇರಿ ಹುಟ್ಟೋ ಇಂದ ಹಿಡಿದು ಬೆಂಗಳೂರು ಕಾವೇರಿ ತಮಿಳ್ನಾಡಿಗೆ ಕಳಿಸೋವರೆಗೂ ನಿಮ್ಗೆ ಇಷ್ಟ ಇದ್ದಂತ ಪ್ರತಿನಿಧಿಗಳನ್ನ ನೀವು ಆಯ್ಕೆಯನ್ನು ಮಾಡಿ ಕಾವೇರಿ ಹುಟ್ಟಿ ಕೊನೆಗೆ ಹೋಗೋವರೆಗೂ ಕೂಡ ಕಾಂಗ್ರೆಸ್ನ ಶಾಸಕರನ್ನ ಆಯ್ಕೆ ಮಾಡಿ ಈ ರಾಜ್ಯದ ಜನತೆಗೆ ಸೇವೆಯನ್ನು ಮಾಡಲಿಕ್ಕೆ ನಾವು ಅವಕಾಶವನ್ನು ಮಾಡಿಕೊಟ್ಟಿದ್ದೀರಿ ನಿಮ್ಮ ಋಣವನ್ನ ತೀರಿಸ್ತೇವೆ ವಿಶ್ವಾಸ ಇರಲಿ ನಂಬಿಕೆ ಇರಲಿ ನಾನು ಆಗಲೇ ಹೇಳಿದ್ದೇನೆ ಟೀಕೆಗಳು ಸಾಯ್ತವೆ ನಮ್ಮ ಕೆಲಸಗಳು ಅಂತ ಹೇಳಿ ಇವತ್ತು ನನಗೆ ವಿಶ್ವಾಸ ಇದೆ ಇವತ್ತು ಸುಪ್ರೀಂ ಕೋರ್ಟ್ ಮತ್ತು ನ್ಯಾಯಾಲಯ ಮತ್ತು ತಮಿಳುನಾಡಿನ ಮಹಾಜನತೆ ಸರ್ಕಾರ ಅವರು ಮನೆಗೊಂಡು ಯಾವುದೇ ರಾಜಕೀಯವಾದಂತಹ ಅಭಿನ್ನಾಪ್ರಾಯ ಇದ್ರೂ ಕೂಡ ನಾನು ಇವತ್ತು ಹೇಳ್ತಾ ಇದ್ದೇನೆ ಆ ಕನ್ನಂಬಾಡಿ ಕಟ್ಟೆ ಇಲ್ಲಿ ಕಟ್ಟಿದ್ದೇವೆ ಏನು ನಮ್ಮ ಹೇಮಾವತಿ ಆರಂಗಿ ಗಬನಿ ಎಲ್ಲ ಇದೆಯಲ್ಲ ಇದೆಲ್ಲ ನೀರು ಹರಿದು ಮೇಲೆ ತಮಿಳ್ನಾಡಿಗೆ ಹೋಗುತ್ತದೆ ಮುಂಚಿತವಾಗಿ ಆ ಮೇಕೆದಾಟು ಕಟ್ಟೆಯಿಂದ ತಮಿಳ್ನಾಡುಗೆ ಹೆಚ್ಚಿಗೆ ಅನುಕೂಲ ಆಗ್ತದೆ ಇವತ್ತು ನಮ್ಮ ರಾಜ್ಯಕ್ಕಲ್ಲ ಆದ್ರೆ ಕಾವೇರಿಗೆ ಪ್ರದೇಶದ ಜನರಿಗೆ ಅಲ್ಲಿ ನೀರಿದ್ರೆ ಈ ನೂರ ಎಪ್ಪತ್ತೇಳು ಟಿ ಎಂ ಸಿ ನೀರನ್ನ ಬಿಡುವಾಗ ನಾವು ಅವ್ರಿಗೆ ರಕ್ಷಣೆಯನ್ನು ನಾವು ಮಾಡಬಹುದು ಒಂದು ನಾನೂರು ಮೆಗಾವ್ಯಾಟ್ ವಿದ್ಯುತ್ ಶಕ್ತಿ ಇವತ್ತು ಇದೆ ತಯಾರು ಮಾಡುವಂತಹ ಒಂದು ಶಕ್ತಿ ಇದೆ ಅದಕ್ಕೆ ಖಂಡಿತ ನಮಗೆ ನ್ಯಾಯಾಲಯ ಮತ್ತು ಆ ಜನತೆಗೆ ಭಗವಂತ ಒಳ್ಳೆ ಜ್ಞಾನೋದಯದ ಬುದ್ಧಿಯನ್ನು ಕೊಟ್ಟು ನಮ್ಮ ಈ ಕಾಲದಲ್ಲಿ ನಮ್ಮ ಕಾಲಘಟ್ಟದಲ್ಲಿ ಅದನ್ನ ಪ್ರಾರಂಭ ಮಾಡುವಂತ ಒಂದು ಅವಕಾಶವನ್ನ ಕೊಡ್ತಾರೆ ಅಂತೇಳಿ ನಮಗೆ ನಂಬಿಕೆ ಇದೆ ಇವತ್ತು ಬಹಳ ದೊಡ್ಡ ಶುಭ ಮುಹೂರ್ತ ಶುಭಗಳಿಗೆ ಶುಭವಾರ ಶುಭ ನಕ್ಷತ್ರ ಈ ದಿನ ಬಂದು ಅಭಿಜಿತ್ ಲಗ್ನದಲ್ಲಿ ನಾವೆಲ್ಲ ಬಂದು ಈ ಪೂಜೆಯನ್ನ ನಮ್ಮ ರಂಗನಾಥ ಸ್ವಾಮಿಯ ಅರ್ಚಕರು ಅರ್ಚಕಸ್ಯ ಪ್ರಭಾವಿನ ಶಿಲಾತಿ ಶಂಕರ ಅರ್ಚಕದ ಪ್ರಭಾವದಿಂದ ಶಿಲೇಲು ಶಂಕರ ಕಾಣಬಹುದಂತೆ ಆ ಅರ್ಚಕರು ಬಂದು ನಮ್ಮ ಧರ್ಮ ನಮ್ಮ ಸಂಸ್ಕೃತಿ ನಮ್ಮ ಪರಂಪರೆ ಆ ಹಿನ್ನೆಲೆಯಲ್ಲಿ ನಾವು ಗೌರಿ ಹಬ್ಬ ದಿನ ಸ್ವರ್ಣ ಗೌರಿ ದಿನ ಯಾವ ರೀತಿ ನಮ್ಮ ಹೆಣ್ಮಕ್ಳಿಗೆ ಬಾಗಿನವನ್ನು ಕೊಡ್ತೇವೋ ಅದೇ ಸಂಸ್ಕೃತಿ ಸಂಪ್ರದಾಯದಂತೆ ಇವತ್ತು ಬಂದು ಆ ತಾಯಿಗೆ ಬಾಗಿನ ಸ್ವಂತ ಈ ನಾಡಿನ ಮುಖ್ಯಮಂತ್ರಿಗಳು ನಾವೆಲ್ಲ ಮಂತ್ರಿಗಳು ಶಾಸಕರು ನಮ್ಮ ಅಧಿಕಾರಿಗಳೆಲ್ಲ ಇವತ್ತು ನಿಮ್ಮೆಲ್ಲರ ಸಮ್ಮುಖದಲ್ಲಿ ನಾವು ಮಾಡಿದ್ದೇವೆ ಎಲ್ಲರಿಗೂ ಆ ಜಾಗದಲ್ಲಿ ಕರ್ಕೊಂಡ ಆಗ್ಲಿಲ್ಲ ಕಾರಣ ಸೆಕ್ಯೂರಿಟಿ ವಿಚಾರ ಬಹಳ ನಾವು ತಾಳ್ಮೆಯಿಂದ ನಾವೆಲ್ಲ ಇರಬೇಕಾಗ್ತದೆ ಆದ್ರೆ ನೀವೆಲ್ಲ ಬಂದು ಪ್ರಾಮಾಣಿಕವಾಗಿ ಬಂದು ಈ ಶುಭ ಸಂದರ್ಭಕ್ಕೆ ಈ ಜ್ಯೋತಿ ಬೆಳೆಸಲೇ ಅಂತ ಕಾರ್ಯಕ್ರಮದಲ್ಲಿ ತಾವೆಲ್ಲ ಬಂದು ಪಾಲ್ಗೊಂಡು ನಮ್ಗೆ ಆಶೀರ್ವಾದ ಮಾಡಲಿಕ್ಕೆ ನೀವೆಲ್ಲ ಬಂದಿದ್ದೀರಿ ನಮ್ಗೆಲ್ಲ ಆಶೀರ್ವಾದ ಈ ನಾಡಿನ ಜನತೆಯ ಸಮೃದ್ಧಿಯ ಬದುಕಿಗೆ ಒಂದು ಆಶೀರ್ವಾದ ಕಳೆದ ಬಜೆಟ್ ಅಲ್ಲಿ ಕಳೆದ ಕ್ಯಾಬಿನೆಟ್ ಅಲ್ಲಿ ನಾವು ಏನು ಈ ಬೃಂದಾವನ ಅಣೆಕಟ್ಟಿಗೆ ಬೃಂದಾವನ ಗಾರ್ಡನ್ಗೆ ಹೊಸ ಬೃಂದಾವನ ಸುಮಾರು ಒಂದು ವರ್ಷ ಹಿಂದೆ ಇದನ್ನ ಹಿಂದೆ ಹಿರಿಯರು ಮಹಾರಾಜರ ಕಾಲದಿಂದ ಇದಕ್ಕೆ ಒಂದು ಹೊಸ ರೂಪವನ್ನು ಕೊಟ್ಟಿದ್ರು ಗುಂಡ್ರ ಕಾ ಕಾಲದಲ್ಲಿ ಫೌಂಟನ್ ಆಯ್ತು ಮೇಲೆ ಅನೇಕ ಅಭಿವೃದ್ಧಿಗಳಾಯ್ತು ಇವತ್ತು ನಾವು ಅದನ್ನ ಇಡೀ ರಾಜ್ಯದ ಜನತೆಗೆ ಇವತ್ತು ಬೆಂಗಳೂರಿಂದ ಇಲ್ಲಿ ಇಪ್ಪತ್ತಿಗೆ ಒಂದೂವರೆ ಗಂಟೆಗೆ ಬರ್ಬೋದು ನಮ್ಮ ಜನ ಇಲ್ಲಿ ಒಂದು ಪ್ರವಾಸಿಗರ ತಾಣ ಮೈಸೂರು ಈ ರಂಗನಾಥಿಟ್ಟು ಸೋಮನಾಥ್ಪುರ ಈ ನಮ್ಮ ಕೊಡಗು ಇವೆಲ್ಲ ಕೂಡ ಒಂದು ದೊಡ್ಡ ಬಂಡೀಪುರ ಇವೆಲ್ಲ ಒಂದು ದೊಡ್ಡ ಪ್ರವಾಸಿಗರ ತಾಣ ಇಲ್ಲೂ ಕೂಡ ಹತ್ತಾರು ಸಾವಿರ ಜನ ದಿನ ಬರ್ಬೇಕು ಮಕ್ಕಳು ಬರ್ಬೇಕು ಈ ಪ್ರಕೃತಿಯ ಸೊಡಗನ್ನ ಅವರೆಲ್ಲ ಅನುಭವಿಸ್ಬೇಕು ಬೆಂಗಳೂರು ಹೊರಗಡೆ ದೇಶದವರೆಲ್ಲ ಬಂದು ಈ ಸೊಡಗನ್ನ ಉಪಯೋಗಿಸಬೇಕು ನಿಮ್ಮ ಬದುಕನ್ನು ನೋಡಬೇಕು ನಿಮ್ಮ ಶ್ರಮ ನಿಮ್ಮ ಬದುಕನ್ನು ಅವರೆಲ್ಲ ಗಮನಿಸ್ಬೇಕು ಆ ದೃಷ್ಟಿಯಿಂದ ಇದನ್ನ ಉತ್ತೇಜ ಅಭಿವೃದ್ಧಿ ಮಾಡಬೇಕು ಪಬ್ಲಿಕ್ ಪ್ರೈವೇಟ್ ಪಾರ್ಟ್ನರ್ಶಿಪ್ ಅಲ್ಲಿ ಮಾಡಬೇಕು ಅಂತ ಹೇಳಿ ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೇವೆ ಇದಕ್ಕಾಗಲೇ ಅನುಮೋದಿಯನ್ನ ಕೊಟ್ಟಿದ್ದಾರೆ ನಾವು ಕೆಲವು ರೈತರುಗಳು ನಮ್ಮ ಹತ್ರ ಚರ್ಚೆ ಮಾಡಿ ಅಂತ ಯಾರ ಹತ್ರ ಮುಚ್ಚೋ ಮನೆ ಮಾಡಿ ಇದನ್ನು ಮಾಡಕ್ಕಲ್ಲ ಬಹಳ ದೀರ್ಘವಾಗಿ ಸರ್ಕಾರ ಚರ್ಚೆ ಮಾಡಿ ಆಲೋಚನೆಯನ್ನು ಮಾಡಿ ಇವತ್ತು ಯಾರ ಜಮೀನಿಗೂ ನಾವೇನು ವಶಪಡಿಸ್ಕೊಳ್ಳುವಂತ ಅವಶ್ಯಕತೆ ಇಲ್ಲ ಸರ್ಕಾರದಲ್ಲಿರುವಂತ ಜಮೀನೇ ನಮಗೆ ಸಾಕು ಇನ್ನ ಇಷ್ಟ ಇಲ್ಲ ಯಾರು ಕೊಡ್ಬೋದು ಇಲ್ಲ ನಾವ್ ಯಾರಿಗೂ ಒತ್ತಡ ಮಾಡಕ್ ಹೋಗುದಿಲ್ಲ ಆದ್ರೆ ಈ ಡ್ಯಾಮಿನ ಭದ್ರತೆಯನ್ನ ಗಮ್ನಲ್ಲಿ ಇಟ್ಕೊಂಡು ಸುಭದ್ರತೆಯನ್ನ ಡ್ಯಾಮ್ ಸೇಫ್ಟಿಯನ್ನ ಭದ್ರತೆಯನ್ನು ಇಟ್ಕೊಂಡು ನಮ್ಮ ಸರ್ಕಾರ ಮುಂದಿನ ದಿನದಲ್ಲಿ ಅನೇಕ ತೀರ್ಮಾನಗಳನ್ನ ಮಾಡ್ತದೆ ನಾನು ಕಳೆದ ವಾರ ಇಲ್ಲಿ ಬಂದಿದೆ ನಾನು ಮಂತ್ರಿಗಳು ಶಾಸಕರು ಒಂದು ತೀರ್ಮಾನವನ್ನ ಮಾಡಿ ಘೋಷಣೆಯನ್ನು ಮಾಡಿದ್ದೇನೆ ಈಗಾಗಲೇ ಚಿರಾಯಸ್ವಾಮಿ ಅವರ ಅಧ್ಯಕ್ಷತೆಯಲ್ಲಿ ಒಂದು ಸಮಿತಿಯನ್ನ ಮಾಡಿದ್ದೇನೆ ಯಾವ ರೀತಿ ಗಂಗಾ ಆರತಿ ನಡೀತದೋ ಅದಕ್ಕಿನ್ನ ಒಂದು ಒಂದು ಮುದ್ದೆ ಹೆಜ್ಜೆ ಹೋಗಿ ಕಾವೇರಿ ಕಾವೇರಿ ಆರತಿಯನ್ನು ಮಾಡಿಸ್ಬೇಕು ಅಂತೇಳಿ ಇಲ್ಲಿ ಪ್ರತಿ ವಾರ ಕೂಡ ಕಾವೇರಿ ಆರತಿ ನಡೀಲಿ ಬಹಳ ವೈಭವದಿಂದ ದೇವಿಗೆ ಪ್ರಾರ್ಥನೆಯನ್ನು ಮಾಡಂತ ಕೆಲಸ ಆಗ್ಬೇಕು ಅಂತ ಹೇಳಿ ಒಂದು ಸಮಿತಿಯನ್ನು ಮಾಡಿ ನಮ್ಮ ಅಧಿಕಾರಿಗಳು ಪ್ರಮಾಣವಾದ ಇಲಾಖೆ ಕನ್ನಡ ಸಂಸ್ಕೃತಿ ಎಲ್ಲ ಕೂಡ ಈ ಜಿಲ್ಲೆಯ ಶಾಸಕರುಗಳು ಎಲ್ಲ ಸೇರಿ ಮೈಸೂರು ಕೊಡುವವರೆಲ್ಲ ಸೇರಿ ಒಂದು ಪ್ರವಾಸ ಮಾಡಿ ಒಂದು ಒಂದು ತಿಂಗಳೊಳಗೆ ವರದಿ ಕೊಡಿ ಅಂತ ಹೇಳಿದ್ದೇವೆ ನಮ್ಮ ಇಲಾಖೆ ಮತ್ತು ಪ್ರವಾಸೋದ್ಯಮ ಇಲಾಖೆ ನಾವೆಲ್ಲ ಸೇರಿ ಆ ಯೋಜನೆಯನ್ನು ನಾವು ತಯಾರು ಮಾಡ್ತೇವೆ ಇದಲ್ಲದೆ ಈಗ ನಮ್ಮ ಸ್ನೇಹಿತ ಬಂಡಿ ಸಿದ್ದೇಗೌಡರು ರಮೇಶ್ ಕೆಲವು ಪ್ರಸ್ತಾವನೆಯನ್ನು ಮುಂದೆ ಮಂಡಿಸಿದ್ದಾರೆ ಏನು ಚಿಂತೆ ಮಾಡಬೇಕಾಗಿಲ್ಲ ನಿಮ್ಮ ಮಾತು ನೀವು ರೈತರ ಪರವಾಗಿ ಅನೇಕ ಬೇಡಿಗಳನ್ನು ಇಟ್ಟಿದ್ದೀರಿ ಅದನ್ನು ಸಂತೋಷವಾಗಿ ಮುಂದಿನ ನಮ್ಮ ಬೋರ್ಡ್ ಮೀಟಿಂಗ್ನಲ್ಲಿ ಅವನ್ನೆಲ್ಲ ನಿಮ್ಮ ಅಭಿವೃದ್ಧಿ ನಾಲೆಯ ಅಧಿಕರಣದ ಬಗ್ಗೆ ತಾವೇನು ಪ್ರಸ್ತಾವನೆ ಮನವಿಯನ್ನ ಕೊಟ್ಟಿದ್ದೀರಿ ಅದನ್ನೆಲ್ಲ ನಾವು ಪರಿಗಣಿಸ್ತೇವೆ ಅನ್ನೋ ಒಂದು ಮಾತನ್ನು ಇವತ್ತು ಈ ಭಾಗದ ಜನತೆಗೆ ಆಶ್ವಾಸನೆ ಕೊಡಲಿಕ್ಕೆ ನಾನು ಪ್ರಯತ್ನವನ್ನು ಮಾಡ್ತೇನೆ ಇದಲ್ಲದೆ ಈ ವರ್ಷ ಈ ವರ್ಷದಿಂದ ನೆಕ್ಸ್ಟ್ ಇಯರ್ ಇಂದ ಯಾವತ್ತು ಕೆರೆ ತುಂಬುತ್ತದೆ ಈಗ ಕಟ್ಟೆ ತುಂಬುತ್ತದೆ ಅಲ್ಲಿ ಬಂದ ದಿನ ಬಂದು ಇಂದ ಕಾರ್ಯಕ್ರಮದಲ್ಲಿ ಐದು ಜನರಿಗೆ ಪ್ರಶಸ್ತಿಯನ್ನು ಕೊಡಬೇಕು ಅಂತೇಳಿ ನಮ್ಮ ಸರ್ಕಾರ ತೀರ್ಮಾನ ಮಾಡಿದೆ ಅಂದ್ರೆ ಮೂರು ಜನ ಯಾರು ಉತ್ತಮವಾಗಿ ರೈತರಿಗೆ ನೀರನ್ನು ಒದಗೊಡುವಂತ ಕೆಲಸ ಮಾಡಂತ ಮೂರು ಜನ ಸೌಡಿಯರು ಯಾರೋ ನಮ್ಮ ರೈತರ ಬದುಕಿಗೆ ಸಹಾಯ ಮಾಡಿ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾರೆ ಒಂದು ಅಲ್ಲಿ ಒಂದು ಇಲ್ಲಿ ಇನ್ನೊಂದು ಎಂ ಮೂರು ಜನ ರೈತರು ಇನ್ನೊಂದು ಒಬ್ಬ ಪ್ರಗತಿಪರ ರೈತ ಇನ್ನೊಬ್ಬ ಮೂರು ವರ್ಷ ಕನಿಷ್ಠ ಸತತವಾಗಿ ಒಬ್ಬ ಇಂಜಿನಿಯರ್ ದೊಡ್ಡ ಇಂಜಿನಿಯರ್ ಚಿಕ್ಕ ಇಂಜಿನಿಯರ್ ಅಸಿಸ್ಟೆಂಟ್ ಇಂಜಿನಿಯರ್ ಮಟ್ಟದ ಒಬ್ಬ ಅಧಿಕಾರಿ ಇಲ್ಲ ಎ ಡಬ್ಲ್ಇ ಅವನೇ ಮೂರು ಜನ ಆಯ್ಕೆ ಮಾಡಿ ಈ ಪವಿತ್ರವಾದ ದಿನ ನಮ್ಮ ಕಾವೇರಿ ನಿಗಮದಿಂದ ನಮ್ಮ ಸರ್ಕಾರ ಪ್ರಶಸ್ತಿ ಕೊಡುವಂತ ಒಂದು ಕಾರ್ಯಕ್ರಮ ಏನ್ ಪ್ರಶಸ್ತಿ ಕೊಡಬೇಕು ಅನ್ನೋದನ್ನ ಮುಂದಕ್ಕೆ ನಮ್ಮ ಸರ್ಕಾರ ಆ ವಿಚಾರವನ್ನ ನಿಮಗೆ ತಿಳಿಸ್ತದೆ ಇವತ್ತು ನಾನು ಹೆಚ್ಚಿಗೆ ಇಲ್ಲಿ ಮಾತಾಡೋಂಥದ್ದು ಇನ್ನೇನು ಉಳ್ಕೊಂಡಿಲ್ಲ ಇನ್ನ ನಾವು ಇನ್ನೊಂದು ಇದೇ ರೀತಿ ಕಾರ್ಯಕ್ರಮಕ್ಕೆ ನಾವು ಹೋಗ್ತಾ ಇದ್ದೇವೆ ಆದ್ರೆ ಒಂದು ವಿಶ್ವಾಸ ಇರಲಿ ನಮ್ಮ ಸಂಕಲ್ಪ ಇದೆ ನಮ್ಮ ಹೋರಾಟ ಇದೆ ಈ ತಾಯಿ ಹತ್ತು ವರ್ಷ ಸತತವಾಗಿ ಈ ತಾಯಿ ಬಂದು ಇದೇ ರೀತಿ ಬಾಗಿನ ಕೊಡುವಂತ ಆಶೀರ್ವಾದ ಈ ಚಾಮುಂಡಿ ದೇವಿ ನ ಈ ಸರ್ಕಾರಕ್ಕೆ ಕಾಂಗ್ರೆಸ್ ಸರ್ಕಾರಕ್ಕೆ ಒದಗಿಸ್ಕೊಟ್ಟಳೆ ಅಂತ ಆತ್ಮವಿಶ್ವಾಸ ಈ ಸರ್ಕಾರಕ್ಕಿದೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತೇನೆ ಇವತ್ತು ತಾವೆಲ್ಲ ಕೂಡ ನಮ್ಗೆ ಅನುಗ್ರಹ ಮಾಡಬೇಕು ನಾನು ಯಾರ ಬಗ್ಗೆ ಏನು ಟೀಕೆ ಮಾಡೋಂತ ಅವಶ್ಯಕತೆ ನಮ್ಗಿಲ್ಲ ನಮ್ಮ ಕೆಲಸಗಳೇ ಅದಕ್ಕೆ ಉತ್ತರಗಳನ್ನು ಕೊಡ್ತದೆ ಅಂತ ಹೇಳಿ ಇವತ್ತು ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ತಾವೆಲ್ಲ ಬಂದು ನಮಗೆ ಆಶೀರ್ವಾದ ಮಾಡಿದ್ದೀರಿ ಭಗವಂತ ತಾಯಿ ಚಾಮುಂಡಿ ನಿಮಗೆಲ್ಲ ಒಳ್ಳೇದು ಮಾಡಲಿ ಈ ಕಾವೇರಿ ಅಮ್ಮ ನಮ್ಮೆಲ್ಲರೂ ಕೂಡ ಯಾವಾಗಲೂ ಕೂಡ ಸೀಯನ್ನು ಕೊಟ್ಟು ಕಪ್ ಕೊಟ್ಟು ಆನ ತಟ್ಟೆಯನ್ನು ಕೊಟ್ಟು ಇವತ್ತು ನಮ್ಮೆಲ್ಲರೂ ಕೂಡ ಬದುಕಿಸ್ಲಿ ಅಂತ ಹೇಳಿ ಪ್ರಾರ್ಥನೆ ಮಾಡಿ ಇನ್ನ ಗಂಡು ಕಟ್ಟಲೆ ಕಾಲ ಮಾಡ್ಬೋದು ಈಗ ಬಹಳ ಮಾಡಬಹುದಾಗಿದೆ ಎಲ್ಲ ತಲೆ ಕಳ್ಸ್ಕೋಬೇಡಿ ಆಮೇಲೆ ಮಾತಾಡೋದು ಇಲ್ಲ ಸಭೆಯಲ್ಲಿ ಮಾತಾಡೋದಲ್ಲ ಬಹಿರಂಗ ಸಭೆಯಲ್ಲಿ ಮಾತಾಡೋದಲ್ಲ ನಿಮ್ಮ ಬದುಕೆ ನಮ್ಮ ಬದುಕು ನಿಮ್ಮ ಆಚಾರವೇ ನಮ್ಮ ವಿಚಾರ ಆದ್ರಿಂದ ನಾವು ನೀವೆಲ್ಲ ಸೇರಿ ಒಟ್ಟಿಗೆ ರಾಜ್ಯದ ಜನತೆ ಕೆಲಸವನ್ನು ಮಾಡೋಣ ಇದಕ್ಕೆ ಸಹಕಾರ ನೀಡಿದಂತ ಎಲ್ಲ ನನ್ನ ಅಧಿಕಾರ ಮಿತ್ರರಿಗೆ ನಮ್ಮ ಇಲಾಖೆಯ ಎಲ್ಲ ಹಿರಿಯ ಎಮ್ ಡಿ ಅಧಿಕಾರಿಗಳು ಎಮ್ ಡಿ ಅವರು ಬಿಕಿದೆ ನಮ್ಮ ಅಭಿಯಂತರಗಳು ಕೆಳಗಡೆಯಿಂದ ಮೇಲ್ಗಡೆವರು ಮತ್ತು ಎಲ್ಲ ನಮ್ಮ ನಾಯಕರು ಜಿಲ್ಲಾ ಮಿನಿಸ್ಟರು ನಮ್ಮ ಶಾಸಕರು ಎಲ್ಲರೂ ಕೂಡ ಈ ಸಂದರ್ಭದಲ್ಲಿ ಅಭಿನಂದಿಸಿ ಶುಭ ಹಾರೈಸಿ ನನ್ನ ಮಾತನ್ನು ಮುಗಿಸ್ತೇನೆ ಜೈ ಹಿಂದ್ ಜೈ ಕರ್ನಾಟಕ ಜೈ ಕಾವೇರಿ ನ ಕರ್ತೃತ್ವ ಶಕ್ತಿಯೇ ನಮ್ಮೆಲ್ಲರ ಬಾಳಿಗೂ ಪ್ರೇರಕ ಶಕ್ತಿ ಧನ್ಯವಾದಗಳು ಸರ್ ಮೌಢ್ಯ ಕಳೆದಿದೆ ಭಾಗ್ಯದ ಮಳೆ ಬಂದಿದೆ ಶ್ರೀ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಜನರ ಬದುಕಿನಲ್ಲಿ ಹಾಷ ತಂದಿದೆ ಮೈಸೂರು ಜಿಲ್ಲೆಯ ಹೆಮ್ಮೆಯ ಧೀಮಂತ ನಾಯಕ ನಾಡಿನ ದೊರೆ ಸನ್ಮಾನ್ಯ ಶ್ರೀ ಮಾನ್ಯ ಮುಖ್ಯಮಂತ್ರಿಗಳು ಅಪಾರವಾದ ಅಭಿಮಾನಿಗಳನ್ನ ಹೊಂದಿರುವಂತಹ ಜನಪರದ ನಿಜದ ನಾಯಕ ಸ್ವಾಗತಿಸೋಣ ಅವರ ನುಡಿಗಳಿಗಾಗಿ ಚಪ್ಪಾಳಿಗಳ ಮುಖೇನ ಪಂಚುಗಳೇ ಮತ್ತೊಮ್ಮೆ ಅಭ್ವಾನಿಸೋಣ ಅಭಿಮಾನ ಪೂರ್ವಕವಾಗಿ ಶ್ರೀ ಸಿದ್ದರಾಮಯ್ಯವರು ಸನ್ಮಾನ್ಯ